ಬಟ್ ಈಗ ಆಗಲಿ ಏನ್ ತೊಂದರೆನೂ ಆಗಿಲ್ಲ ಕೆಲ ಮಾಧ್ಯಮಗಳೆ ಸ್ಯಾಟಲೈಟ್ ಮಾಧ್ಯಮಗಳ ಹೆಸರು ಇಲ್ಲದೆ ಸೊ ಅವ್ರದ್ದು ಇಲ್ಲೇನು ತಪ್ಪಿಲ್ಲ ಅವ್ರಿಗೆ ಯಾವುದೇ ತಟ್ಟಿಲ್ಲ ಅಂಡ್ ದೆನ್ ಈಗ ಸೇಫ್ ಆಗಿದ್ದಾರೆ ಎಲ್ಲರಿಗೂ ದೆನ್ ಸಹ ಕೇಳ್ತೇನೆ ನೋಡ್ರಿ ನಾನು ರಾಕೇಶ್ ಶೆಟ್ಟಿ ಪವರ್ ಟಿವಿ ಎಂಡಿ ಲೈವ್ ಬಂದಿದ್ದೀನಿ ಇವನ್ ಮೀಡಿಯಾದಲ್ಲಿ ಇಷ್ಟರವರೆಗೆ ನಿಮಗೆ ಕೊಟ್ಟಿದ್ದಾನಲ್ಲ ಈ ಲೈವ್ ಸುಳ್ಳು ಆಗ ಲೈವ್ ಅಲ್ಲಿ ಬಂದು ಹೇಳಿದನಲ್ಲ ಥ್ರೆಟ್ ಇದೆ ಸುಜಾತ ಭಟ್ರಿಗೆ ರಾಕೇಶ್ ಶೆಟ್ಟರ ಪವರ್ ಟಿವಿ ಇಂದ ಇಲ್ಲಿ ಥ್ರೆಟ್ ಆಗ್ತಾ ಇದೆ ಅಂತ ಇದ್ದಲ್ಲ ಇವನೇ ಇಲ್ಲಿ ನಿಂತ್ಕೊಂಡಿದ್ದಾನೆ ಇಲ್ಲಿ ಪೊಲೀಸ್ ಅವರು ಇದ್ದಾರೆ ಎಲ್ಲ ಇದ್ದಾರೆ ನಾನು ಮನೆಯಿಂದ ಬಂದಿದ್ದೀನಿ ನಾವು ಯಾವ ಥ್ರೆಟ್ ಕೊಟ್ಟಿಲ್ಲ ನಾವು ಇವರ ಮನೆ ಹತ್ರ ಬಂದಿಲ್ಲ ಇದು ಎದುರುಗಡೆ ಸುಜಾತ ಭಟ್ ಅವರು ಇದಾರೆ ಈ ಚಟ ಇದೆ ಅಲ್ವಾ ಸಂಚಾರಿ ವಿಡಿಯೋ ಚಟ ಇದೆ ಅಲ್ಲ ಧರ್ಮಸ್ಥಳದಲ್ಲಿ ಕೊಟ್ಟಿದ್ದಲ್ಲ ಸಾಕಾಗಿಲ್ಲ ಇವರಿಗೆ ಏನು ಗೊತ್ತಿಲ್ಲ ಇವರು ಯಾರ್ದೋ ಇದಕ್ಕೆ ಮನೆಗೆ ಬೆಂಕಿ ಇಡುವ ಜನಗಳು ಇವರು ಇವರು ಈಗ ಪೊಲೀಸ್ ಅವ್ರ ಎದುರುಗಡೆ ಲೈವ್ ಕೊಡ್ತಾ ಇದ್ರಿ ಇ ಒಂದೇ ಮಾಧ್ಯಮದಲ್ಲಿ ರಾಕೇಶ್ ಶೆಟ್ಟರ್ ಕಟ್ಟಿದೆ ಸುಜಾತ ಭಟ್ರ್ಗೆ ಏನಾದ್ರೆ ರಾಕೇಶ್ ಶೆಟ್ಟಿ ಪವರ್ ಟಿವಿ ಕಾರಣ ಅಂತ ಕೊಟ್ಟಿದಾರಲ್ಲ ನೋಡಿ ಇಲ್ಲೇ ಇದಾನೆ ತೋರ್ಸಪ್ಪ ನಿನ್ನ ಮುಖ ತೋರ್ಸು ಕಟ್ಟಿದೆ ತೋರ್ಸು ನಿಮ್ಗೆ ಪೊಲೀಸ್ ಅವರು ಇದಾರಲ್ವಾ ನಾಚಿಕೆ ಆಗಲ್ಲ ನಿಮಗೆ ಮಾನ ಮರ್ಯಾದೆ ನಾಚಿಗಾಗಲ್ಲ ದೇವ್ರ್ ಮಾತಾಡ್ಬೇಡಿ ಯಾರ್ದೋ ಲೈವ್ ಕೊಡ್ತೀರಾ ಇದೇ ನೀವು ಶಬಾ ಶಬಾಸ್ ಅಂತ ಕೊಡ್ತೀರಲ್ಲ ಇವನು ಹಾಕುವ ವಿಡಿಯೋಗೆಲ್ಲ ಸ್ವಲ್ಪ ಸ್ವಲ್ಪ ಮನೆ ಹಾಳು ಮಾಡುವ ಕೆಲಸ ಮಾಡ್ತಾ ಇದ್ದಾರೆ ನಮಗೂ ಕೇಳ್ತೀನಿ ಮನೆ ಹಾಳಾದ್ಮೇಲೆ ಎಲ್ಲ ಹೇಳಿದ್ಮೇಲೆ ಸಾರಿ ಅಲ್ಲ ಸಾರಿ ಸಾರಿ ಎಲ್ಲ ನೋಡಿ ನೋಡಿ ವೀಕ್ಷಕರೇ ನಾನು ಹೇಳ್ತಾ ಇದೀನಿ ಇಂತ ಏನಾದ್ರೂ ಮಾಡಿಬಿಟ್ಟು ನಾಳೆ ಸುಜಾತ ಭಟ್ ಇವರೇ ಏನಾದ್ರು ಮಾಡ್ಬಿಟ್ರೆ ಯಾರ ಮೇಲೆ ಬರುತ್ತೆ ಯಾರ ಮೇಲೆ ಬರುತ್ತೆ ಸುಜಾತ ಭಟ್ಗೆ ಏನಾದ್ರು ಮಾಡ್ಬಿಟ್ರೆ ಮನೆ ಹತ್ರ ಇರುದ್ ಇವನು ನಾನ್ ನನ್ನ ಮನೆಯಲ್ಲಿ ಮಲಗಿದ್ದೆ ಲೈವ್ ಅಲ್ಲಿ ಕೊಟ್ಟವನ ರಾಕೇಶ್ ಶೆಟ್ಟಿ ಪವರ್ ಟಿವಿ ಅಂತ ಈಗ ಏನಾದ್ರು ಆಗಿದ್ರೆ ಸುಜಾತ ಭಟ್ಗೆ ಇವ್ರು ಏನಾದ್ರು ಮಾಡಿದ್ರೆ ಯಾರ ಜವಾಬ್ದಾರಿ ಇಲ್ಲಿ ಇಪ್ಪತ್ತೈದು ಪೊಲೀಸರು ಇದ್ದಾರೆ ಇಂಥದ್ದು ಯೂಟ್ಯೂಬ್ ಮಾಡ್ಕೊಂಡ್ಬಿಟ್ಟು ಭಯ ಅಂತ ನಾನು ಮರ್ಡರ್ ಮಾಡ್ಲಿಕ್ಕೆ ಬಂದಿದ್ದೀನಿ ನಾನು ಪವರ್ ಟಿವಿ ಅವರು ಬಂದವರು ಅಂತ ಲೈವ್ ಕೊಡ್ತಾರೆ ರಾತ್ರಿ ಹನ್ನೆರಡು ಗಂಟೆಗೆ ಎಲ್ಲರೂ ಮೆಸೇಜ್ ಮಾಡ್ತಾರೆ ಬಿಡಿ ಹಾಗಾದ್ರೆ ನಿಮ್ಗೂ ಸರಿ ಅಂತ ಹೇಳೋ ಮಾಡಿ ನೀವೇನಾದ್ರೂ ಹಾಕಿದ್ರೆ ಎಲ್ಲ ಸರಿ ಯಾರನ್ನೂ ಸರಿ ನೀನು ಏನು ಮಾಡ್ಬಿಟ್ಟು ಪವರ್ ಟಿವಿ ನಮ್ಮ ಹೆಸರ ನಾನೇ ಹೇಳ್ತೀನಿ ಯಾರು ಸರಿ ಅಂತ ನಾನು ಯಾರನ್ನು